ಎಲ್ಲರಿಗೂ ನಮಸ್ಕಾರ ಮೊಟ್ಟ ಮೊದಲಿಗೆ ನರಕ ಚತುರ್ದಶಿ ಮತ್ತು ದೀಪಾವಳಿ ಹಬ್ಬದ ಸಮಸ್ತ ನಾಡಿನ ಜನತೆಗೆ ಹಾರ್ದಿಕ ಶುಭಾಶಯ ಎಲ್ಲರೂ ಕೂಡ ಈಗಾಗಲೇ ನಮ್ಮ ಹಿರಿಯ ಹೇಳಿದಂಗೆ ಇವತ್ತಿನ ದಿನ ನಮ್ಮ ಜೆ ಡಿ ಎಸ್ ಪಕ್ಷದ ಹಿರಿಯರು ಕೋಲಾರ ಜಿಲ್ಲಾ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ಗೀತಾ ಅವರ ಮನೆಯಲ್ಲಿ ಅವರ ಮಮ್ಮಗಳ್ದು ಈಶ್ವರಿನ ಕಾರ್ಯ ಇದ್ದಾಗ ಕಾರ್ಯದ ಪರಿಸ್ಥಿತಿಯಲ್ಲಿ ಈಗಾಗಲೇ ಜಿಲ್ಲಾ ನಾಯಕರುಗಳು ಮತ್ತು ನಮ್ಮ ಕೇಂದ್ರ ಸಚಿವರು ಕರ್ನಾಟಕದ ಯಶಸ್ವಿ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಣ್ಣನವರ ಸುಪುತ್ರರು ರಾಜ್ಯದ ಯುವ ಘಟಕದ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರು ಆಗಿರ್ತಕ್ಕಂಥ ನಿಖಿಲ್ ಕುಮಾರನ್ನುವರು ಬಂದಿದ್ದರು ಅದೇ ಥರ ಪಕ್ಷಾತೀತವಾಗಿ ಎಲ್ಲ ನಾಯಕರು ತಾಲೂಕಿನಾದ್ಯಂತ ಜನರು ಬಂದು ಆ ಮಗುಗೆ ಆಶೀರ್ವಾದವನ್ನು ಮಾಡಿ ಬ ಊಟ ಉಪಚಾರವನ್ನು ಮಾಡಿ ಎಲ್ಲರೂ ಕೂಡ ತೆರಳಿದ್ದಾರೆ ಅದಕ್ಕೆ ಈಗಾಗಲೇ ನಮ್ಮ ನಾಯಕರು ಹೇಳ್ದಂಗೆ ಮಳೆ ಬಂದು ಎಲ್ಲಿ ಅಡಚಣೆ ಆಗುತ್ತೆ ಅಂತ ಇದ್ವಿ ಮಳೆ ಕೂಡ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ಆನಂದರೆಡ್ಡಿ ಅನ್ನೋರ ಮನೆ ಮೇಲೆ ಆಶೀರ್ವಾದ ಕೂಡ ಮಾಡಿದೆ ಅದಕ್ಕಾಗಿ ಈ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೂ ಮತ್ತು ಆನಂದ್ ರೆಡ್ಡಿ ಅನ್ನೋರು ನಮ್ಮನ್ನು ಕೂಡ ಆಹ್ವಾನ ಕೊಟ್ಟು ನಮಗೂ ಕರೆಸಿದ್ದಕ್ಕೂ ಅವ್ರಿಗೂ ಒಳ್ಳೆಯದಾಗಲಿ ಈ ತಾಲೂಕಿನ ಜನತೆ ಕೂಡ ಮತ್ತೊಂದು ಸತಿ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ